ಇದು ಒಂದು BJPಯ ರಾಜಕಾರಣ ಏನು ಮಾಡ್ಕೊಂಡು ಬಂದಿದ್ದಾರೆ ಅದರ ಒಂದು ಉದಾಹರಣೆಯಾಗಿ ಇವತ್ತು ಸಿದ್ದರಾಮಯ್ಯನವರ ಮೇಲೆ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಟ್ಟಿದ್ದಾರೆ. ಇವರು EDಯನ್ನು ಉಪಯೋಗಿಸ್ಕೊಂಡು ದೆಹಲಿ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್ ಅವರನ್ನು ಜೈಲಿಗೆ ಕಳಿಸಿರ್ತಕ್ಕಂಥ ಆಡಳಿತ, ಜಾರ್ಖಂಡಿನ ಮುಖ್ಯಮಂತ್ರಿ ಹೇಮಂತ್ ಸೊರೇನ್ ಅವರನ್ನು ಜೈಲಿಗೆ ಕಳಿಸಿರ್ತಕ್ಕಂಥ ಆಡಳಿತ, ಸಿದ್ದರಾಮಯ್ಯನವರ ಜನಪ್ರಿಯತೆಯನ್ನು ಕರ್ನಾಟಕದಲ್ಲಿ ಬಹು ಯಶಸ್ವಿಯಾಗಿ ನಡೀತಿರ್ತಕ್ಕಂಥ ಕಾಂಗ್ರೆಸ್ನ ಆಡಳಿತವನ್ನು ಹತ್ತಿಕ್ಕಬೇಕು ಅನ್ನುವಂಥ ಏಕಮಾತ್ರ ಉದ್ದೇಶಕ್ಕಾಗಿ ಈ ರೀತಿಯ ಪ್ರಾಸಿಕ್ಯೂಷನ್ ಅನುಮತಿಯನ್ನು ಕೊಟ್ಟಿದ್ದಾರೆ. ಅಡ್ಮಿಟೆಡ್ಲಿ ರಾಜ್ಯಪಾಲರಂದರೆ ಏನು ಅಂದರೆ ಅದು ಪಬ್ಲಿಕ್ ಕಾಮೆಂಟೇ ಇದೆ, ಅವರು ಪಪೆಟ್ಸ್ ಆಫ್ ಸೆಂಟ್ರಲ್ ಗೌರ್ಮೆಂಟ್. ಕೇಂದ್ರ ಸರ್ಕಾರ ಏನು ಹೇಳ್ತಾರೆ ಅದನ್ನು ಜಾರಿಗೊಳಿಸೋದಕ್ಕೆ ಇಲ್ಲಿ ರಾಜ್ಯಪಾಲರುಗಳಿದ್ದಂತೆ ಇರೋದು ವ್ಯವಸ್ಥೆ. ಈಗ ರಾಜ್ಯಪಾಲರನ್ನ ಕರೆಸ್ಕೊಂಡು ಗೃಹ ಸಚಿವರು ಮಾತಾಡಿದ್ದಾರೆ. ರಾಜ್ಯಪಾಲರನ್ನು ಕರೆಸಿ ಸಮನ್ ಮಾಡಿ ಮಾತಾಡಲಿಕ್ಕೆ ಅಧಿಕಾರ ಗೃಹ ಸಚಿವರಿಗಿದೆ, ಕೇಂದ್ರ ಗೃಹ ಸಚಿವರಿಗೆ. ಆದರೆ ಕೇಂದ್ರ ಗೃಹ ಸಚಿವರು ಮಾತಾಡಿದ್ದೇನು ಅಂತಂದರೆ ಏನಾದರೂ ಮಾಡಿ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಿ ಅಂತ. ರಾಜ್ಯಪಾಲರನ್ನು ಕರ್ಕೊಂಡೋಗಿ ಅವ್ರನ್ನ ವೈಯಕ್ತಿಕವಾಗಿ ಕರೆದು ಕೇಳಿದ್ರೆ ನಾವು ಈ ರೀತಿಯಾದ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರೋದು ತಪ್ಪು ಅನ್ನುವಂಥ ಅಭಿಪ್ರಾಯವನ್ನೇ ಅವ್ರು ಹೇಳ್ಬೋದು. ಆದರೆ ಇದು ಕೇಂದ್ರ ಸರ್ಕಾರ ನರೇಂದ್ರ ಮೋದಿಯವರು ಮತ್ತು ಅಮಿತ್ ಶಾ ಅವರ ಒತ್ತಡದ ಮೇರೆಗೆ ಈ ರೀತಿಯಾಗಿ ಕೊಟ್ಟಿದ್ದಾರೆ. ರಾಜ್ಯದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರವನ್ನು ಅಸ್ಥಿರಗೊಳಿಸಬೇಕು ಅನ್ನೋಂಥ ಅವರ ಸಂಚು. ಆ ಸಂಚಿನಲ್ಲಿ ಯಾವುದೇ ಕಾರಣಕ್ಕೂ BJPಯವರು ಯಶಸ್ವಿಯಾಗಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು. ಮೂಡ ಹಗರಣ ಏನು ಅನ್ನುವಂಥದ್ದನ್ನು ನಾವು ಚರ್ಚೆ ಮಾಡಬೇಕಾಗ್ತದೆ. ಇವತ್ತು BJPಯ ಸಂಸದರಾಗಿದ್ದಂಥ ಪ್ರತಾಪ್ ಸಿಂಹ ಏನು ಮಾತಾಡ್ತಿದ್ದಾರೆ, ಬಸವನಗೌಡ ಪಾಟೀಲ್ ಯತ್ನಾಳ್ ಏನು ಮಾತಾಡ್ತಿದ್ದಾರೆ, ಇದನ್ನು ನಾವು ಚರ್ಚೆ ಮಾಡಬೇಕಾಗ್ತದೆ. ಇವತ್ತು ಮೂಡಾದಲ್ಲಿ ಸಿದ್ದರಾಮಯ್ಯನವರ ಕುಟುಂಬದ ಭೂಮಿ, ಅವರ ಪತ್ನಿಗೆ ಸೇರಿರ್ತಕ್ಕಂಥ ಭೂಮಿ ಏನು ಮೂಡಾದ ಕೈವಶ ಆಗಿತ್ತು, ಅದಕ್ಕೆ ಕಾಂಪನ್ಸೇಷನ್ ಮಾಡ್ತಕ್ಕಂಥದ್ದು ಕಾನೂನುಬದ್ಧವಾದದ್ದು. ಆ ಕಾನೂನುಬದ್ಧವಾದಂಥ ಒಂದು ಕೆಲಸವನ್ನು ಮೂಡ ಮಾಡಿದೆ. ಮಾಡಿದರೆ ಅದನ್ನು ಮಾಡಲಿಕ್ಕೆ ಏನಾದರೂ ಸಿದ್ದರಾಮಯ್ಯನವರು ತನ್ನ ಅಧಿಕಾರವನ್ನು ದುರುಪಯೋಗ ಮಾಡ್ಕೊಂಡಿದ್ದಾರಾ ಅಂತ ಇಲ್ಲಿರೋ ಪ್ರಶ್ನೆ. ಆ ರೀತಿಯಾಗಿ ನಿವೇಶನಗಳನ್ನು ಕೊಡೋ ಸಂದರ್ಭದಲ್ಲಿ ರಾಜ್ಯದಲ್ಲಿ ಅಧಿಕಾರ ಇದ್ದದ್ದು ಭಾರತೀಯ ಜನತಾ ಪಕ್ಷ, ಇದು ಭಾರಿ ಮುಖ್ಯವಾಗಿದ್ದು. ಹಾಗಂತಾದರೆ ಭಾರತೀಯ ಜನತಾ ಪಕ್ಷದ ಮುಖ್ಯಮಂತ್ರಿ ಯಾರಾಗಿದ್ದರು, ವಸತಿ ಸಚಿವ ಯಾರಾಗಿದ್ದರು, ಅವರನ್ನು ಈ ಪ್ರಕರಣದಲ್ಲಿ ಆರೋಪಿಯನ್ನು ಮಾಡಿ ತನಿಖೆಯನ್ನು ಮಾಡಬೇಕಾಗ್ತದೆ. ಇಲ್ಲಿ ಸಿದ್ದರಾಮಯ್ಯನವರ ಶಿಫಾರಸ್ಸಿದೆಯೇ, ಒತ್ತಡ ಇದೆಯೇ, ಅವರ ಅಧಿಕಾರ ಸ್ಥಾನದ ಏನಾದ್ರು ದುರ್ಬಳಕೆ ಆಗಿದೆಯೇ ಅನ್ನೋದನ್ನು ಪ್ರಿವೆನ್ಷನ್ ಆಫ್ ಕರಪ್ಷನ್ ಆ್ಯಕ್ಟ್ ಒಳಗಡೆ ಗಮನಿಸಬೇಕಾಗಿತ್ತು ರಾಜ್ಯಪಾಲರು. ರಾಜ್ಯಪಾಲರು ಅದನ್ನು ಗಮನಿಸದೆ, ಅದನ್ನು ಅನುಲಕ್ಷಿಸದೆ ಅಲಕ್ಷ್ಯ ಮಾಡಿರುವ ಪರಿಣಾಮ ಖಂಡಿತ ನ್ಯಾಯಾಲಯದಲ್ಲಿ ಜಯ ಸಿದ್ದರಾಮಯ್ಯನವರಿಗೆ ಸಿಕ್ಕತ್ತೆ, ಕಾಂಗ್ರೆಸ್ಸಿಗೆ ಸಿಕ್ಕತ್ತೆ ಅನ್ನೋದು. ಮತ್ತು BJPಯವರು ಪ್ರತಿಪಾದಿಸ್ಕೊಂಡು ಬರೆದಿರ್ತಕ್ಕಂಥ ದ್ವೇಷ ಅಸತ್ಯದ ರಾಜಕಾರಣದ ಮತ್ತೊಂದು ಮುಂದುವರಿಕೆ ಯಾವುದು ಅಂತಂದರೆ ಈಗ ಸಿದ್ದರಾಮಯ್ಯನವ್ರ ಮೇಲೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರ್ತಕ್ಕಂಥದ್ದು. ಆದರೆ ನಮ್ಮ KPCC ಅಧ್ಯಕ್ಷರಾದಂಥ DK Shivakumar ಅವರ ನೇತೃತ್ವದಲ್ಲಿ ಸಿದ್ದರಾಮಯ್ಯನವರ ಪರವಾಗಿ ಭಾರಿ ದೊಡ್ಡದಾದಂಥ ಜನಾಭಿಪ್ರಾಯವನ್ನು ರೂಪಿಸ್ತಕ್ಕಂಥ ಕೆಲಸ ಮೈಸೂರಿನಲ್ಲಿ ಆಗಿದೆ. ಮೋಸ್ಟ್ಲಿ ಸಿದ್ದರಾಮಯ್ಯನವ್ರನ್ನ ಏನಾದರೂ ಈ ರೀತಿಯಾಗಿ ಅಪಮಾರ್ಗದಲ್ಲಿ ಅಧಿಕಾರದಿಂದ ಇಳಿಸ್ತಕ್ಕಂಥ ಪ್ರಯತ್ನವನ್ನು ಏನಾದರೂ BJPಯವರು ಮಾಡಿದ್ರೆ, ಹಿಂದುಳಿದ ವರ್ಗದ ಒಬ್ಬ ನಾಯಕನನ್ನು, ಜನಪರವಾದಂಥ ಯೋಜನೆಗಳನ್ನು ಕೊಟ್ಟಿರ್ತಕ್ಕಂಥ ನಾಯಕನನ್ನು, ಜಾತಿ ಮತಧರ್ಮದ ಭೇದಗಳಿಲ್ಲದೆ 5 ಗ್ಯಾರಂಟಿಗಳನ್ನು ಜಾರಿ ಮಾಡಿಕೊಟ್ಟು ಮನೆ ಮನೆಯಲ್ಲಿ ಬೆಳಕಚ್ಚಿದಂಥ ನಾಯಕ ಸಿದ್ದರಾಮಯ್ಯನವ್ರನ್ನ ಅವಮಾನ ಮಾಡಿದರೆ, ಅಪಮಾನ ಮಾಡಿದರೆ ಭವಿಷ್ಯದ ದಿನಗಳಲ್ಲಿ BJP ಇದರ ದುಷ್ಪರಿಣಾಮವನ್ನು ಖಂಡಿತ ಎದುರಿಸುತ್ತೆ. ಈಗೇನೋ 60-65 ಇದ್ದಾರೆ, 60-65ರಲ್ಲಿ 40 ಮಾತ್ರ BJP ಜೊತೆಗಿದ್ದಾರೆ, 25 BJP ವಿರುದ್ಧ ಮಾತಾಡ್ತಿದ್ದಾರೆ. ಬರು ಸರಿ ಇವರು ವಿಧಾನಸಭೆಯಲ್ಲಿ ಅವ್ರ ಸಂಖ್ಯೆ 35 ಸಹಿತ ದಾಟೋದಿಲ್ಲ ಅನ್ನುವಂಥದ್ದನ್ನು ಖಚಿತವಾಗಿ ಹೇಳ್ತೇವೆ.